ಅಧ್ಯಕ್ಷರೇ, ಮೂಲ ಚರ್ಚೆ ಮಂತ್ರನ ದಾದ ಸಮಸ್ಯೆ ಮೂಲ ಚರ್ಚೆ ಮಂತ್ರನ ದಾದ ಸಮಸ್ಯೆ ಬನ್ನಿ
ಈಗ ಓಲು ಎಂಕ ದಾಲ ಸಮಸ್ಯೆ ಯಾನ್ ಯಾನ್ ಪನ್ಲಕ್ಕೆ ನಿಕ್ಲೆ ದಾನ ಸಮಸ್ಯೆ ನಿಂಗೆ ಐಡೆಡ್ ಬೋದು ಕುಲ್ ನಿಗಳ ಸಮಸ್ಯೆ
ಅಧ್ಯಕ್ಷರೇ.
ಇದು ಯಾವ ಭಾಷೆ ಮಾತಾಡ್ತೀರಿ ಅರ್ಥ ಆಯ್ತು.
ಉಂಡ ಯಾನ್ ಪನ್ಲಕ್ಕೆ ಕೇಂಡ ಏತ್ ಆರಾಮ
ಈರೆ ಈರೇ ಈರೊಂಜಿ
ಅಲ್ಲ, ಯಾವ ಭಾಷೆ ಮಾತಾಡ್ತೀರಿ?
ನಿಕ್ಲೆ ಇಪ್ಪೊಲಿ
ಮಲ್ಲ ಮನಸ್ಸು ಮಂತಡ ಚರ್ಚೆ ಆಗ್ಬಿಡು ಒಂತ ವಿಷಯ ಗೊತ್ತಾವಡತಾ ಈರೊಂದು ಚರ್ಚೆ ಮನ್ಪರ್ನ ತಯಾರಿದ್ದಾರು ಅಂಡ
ಕನ್ನಡಕ್ಕೆ ಮಿನಿಸ್ಟರ್
ಯಾ ನಾವು ಪನ್ಪುನಿ ಮುಕ್ಲ ಒಂಚೂರು ಪನ್ಲೆ ಒಂಚೂರು ಸಮಾಧಾನ ಮಲ್ಪೆರ ಪನ್ಲೆ ಮುಕ್ಲಿಗೆ ಪೂರ.
ಅಂತ ಅಧ್ಯಕ್ಷರೇ
ಈಗ
ಸನ್ಮಾನ್ಯ ಅಧ್ಯಕ್ಷರೇ,
ಏ ಯಾವುದಲ್ಲ ಇತಿಹಾಸ, ಸಾವಿರಾರು ವರ್ಷ ಇತಿಹಾಸ ಇರುವಂತಹ ತುಳು ಭಾಷೆ, ಅದ ಸಂಸ್ಕೃತಿ ಪರಂಪರೆ ಕೇಳಿದ್ರೆ ನೋ ಅರ್ಥ ಮಾಡಿದ್ರೆ ನೀವು ಕೂಡ ಕಲಿತೀರಿ.
ಸನ್ಮಾನ್ಯ ಅಧ್ಯಕ್ಷರೇ,
ನೋಡಿ, ಯಾರು more than two thousand years
ಅಧ್ಯಕ್ಷರೇ,
ಅಧ್ಯಕ್ಷರೇ ಕನ್ನ
ಲಿಪಿ ಇಲ್ಲ, ಮಾತು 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 ಮಾತಿನಲ್ಲೇ ಎರಡು ಸಾವಿರ ಬಲಿಷ್ಠವಾಗಿ ಉಳಿದುಕೊಂಡು ಬಂದಿದೆ.
ಅಧ್ಯಕ್ಷರೇ, ತಮ್ಮ ಅನುಮತಿ ಪಡೆದು ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ ಭಾರತ ಸಂವಿಧಾನದ ನೂರ ಐವತ್ತೊಂದು ಎರಡನೇ ಅನುಚ್ಛೇದದ ಮೇರೆಗೆ
ಸಭೆ ಮುಂದಕ್ಕೆ ಆಗ್ತದೆ.
ಮತಕ್ಕೆ ಹಾಕೊಳಗಿರಲ್ಲ ನೀವು.
ಮಾರ್ಚ್ ಇಪ್ಪತ್ತು ಇಪ್ಪತ್ತೆರಡಕ್ಕೆ ಕೊನೆಗೊಂಡ ವರ್ಷದ ಭಾರತ ಲೆಕ್ಕ ನಿಯಂತ್ರಕರು ಮತ್ತು ಮಹಾಪರಿಶೋಧಕರು ನೀಡಿರುವ ಇಲಾಖೆಗಳು ಮತ್ತು ಸಾರ್ವಜನಿಕ ವಲಯ ಉದ್ಯಮಗಳ ಮೇಲಿನ ಅನುಸರಣಾ ಲೆಕ್ಕ ಪರಿಶೋಧನಾ ವರದಿಯನ್ನು ಸಭೆಯ ಮುಂದೆ ಮಂಡಿಸುತ್ತಿದ್ದೇನೆ.
ಸನ್ಮಾನ್ಯ ಸಿದ್ದರಾಮಯ್ಯ ಅವರು,
ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಪರವಾಗಿ ಸಭೆಯ ಮುಂದಿಡಲಾಗಿರ್ತಕ್ಕಂಥ ಕಾಗದ ಪತ್ರಗಳನ್ನು ಅವರ ಮುಂದಿನ ಅವರ ಮುಂದೆ ಅವರ ಹೆಸರಿನ ಮುಂದೆ ಇರುವಂತದ್ದನ್ನು ಮಂಡಿಸುತ್ತಿದ್ದೇನೆ.
ಮಾನ್ಯ ಉಪಮುಖ್ಯಮಂತ್ರಿಗಳು
ಮಾನ್ಯ ನನ್ನ ಹೆಸರಿನ ಮುಂದೆ ಇರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ. ರಾಮಲಿಂಗ ರೆಡ್ಡಿ ಅವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ. ಮಾನ್ಯ ಎಂ ಬಿ ಪಾಟೀಲ್ರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಸಿ ಮಹದೇವಪ್ಪ,
ಎಚ್ ಸಿ ಮಹದೇವಪ್ಪನವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಸನ್ಮಾನ್ಯ
ಬೈರೇಗೌಡರು,
ಕೃಷ್ಣ ಬೈರೇಗೌಡರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಕೂಗ್ರಪ್ಪ, ನೀವೊಂದ್ ಸ್ವಲ್ಪ ಕೂಗ್ರೆ ಭಾಷಣ ಶುರು ಮಾಡ್ತೀನಿ ಅಂತ
ಪ್ರಿಯಾಂಕ ಖರ್ಗೆ,
ಪ್ರಿಯಾಂಕಾ ಖರ್ಗೆ ಅವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಸ್ವಲ್ಪ ಇದು ನನಗೆ ಟೇಕ್ ಆಫ್ ಕೊಡ್ರಿ.
ಜಮೀರ್ ಅಹಮದ್,
ಮಾನ್ಯ ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್ರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಕೆ ವೆಂಕಟೇಶ್,
ಕೆ ವೆಂಕಟೇಶ್ ಅವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
ಮೂಡ ಹಗರಣದಲ್ಲಿ ಭ್ರಷ್ಟಾಚಾರ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮೂಡ ಹಗರಣದಲ್ಲಿ ಭ್ರಷ್ಟಾಚಾರ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ
ರಾಜಣ್ಣ ಅವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
Suresh B S,
Suresh B S ಅವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
Madhu Bangarappa,
ಮಧು ಬಂಗಾರಪ್ಪನವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನು ಮಂಡಿಸುತ್ತಿದ್ದೇನೆ.
doctor M C Sudhakar.
M C Sudhakar ಅವರ ಹೆಸರಿನ ಮುಂದಿರುವ ಕಾಗದ ಪತ್ರಗಳನ್ನ ಮಂಡಿಸುತ್ತಿದ್ದೇನೆ.
ಈಗ ವರದಿಯನ್ನು ಈಗ ವರದಿಯನ್ನು ಒಪ್ಪಿಸುವುದು ರುದ್ರಪ್ಪ ಲಮ್ಮ ಲಮ್ಮಾಣಿ.
ಇವರ ಶಿವಕುಮಾರ್ ಅಮ್ಮ
ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ವಿಧಾನಸಭೆ ಸದಸ್ಯರುಗಳ ಖಾಸಗಿ ವಿಧೇಯಕ ಮತ್ತು
ಒಂದೊಂದು ನಿಮಿಷ.
ಶಿವಕುಮಾರ್
ಅವರು ಅವರು ಅವ್ರದ್ದು
ನಿಮ್ಮ ಹೆಸರಿನ ಮುಂದೆ.
ನಮ್ ಪಕ್ಕ ಇರೋದು ನೀವು, ನಮ್ ಪಕ್ಕ ಇರೋದು ನೀವು. ಈಗ ನಮ್ ಜೊತೆ ನಿಂತ್ರೆ ಧರಣಿ ಅಂತ ಬರ್ತೈತೆ.
ವರದಿಯನ್ನು ಒಪ್ಪಿಸುವುದು
ಏ ಕ್ಯಾಮ್ರಾ ತಗೊಳಪ್ಪ ನಿಮ್
ರುದ್ರಪ್ಪ ಮಾನಪ್ಪ ಲಮ್ಮಾಣಿ.
ನೀವು ಎದೊಳಿ ಎದೊಳಿ.